ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ರಿಸಲ್ಟ್ ಗೆ ಸ್ವಾಗತ. ಈ ಒಂದು ವಾರದ ಡಬಲ್ ಎಲಿಮಿನೇಷನ್ ಅಲ್ಲಿ ಯಾರು ಬಿಗ್ ಬಾಸ್ ಮನೆಯ ಜರ್ನಿಯನ್ನು ಎಂಡ್ ಮಾಡಿ ಹೊರಗಡೆ ಬರ್ತಾರೆ ಅಂಡ್ ಈಗ ಸದ್ಯಕ್ಕೆ ವೋಟಿಂಗ್ ಆರ್ಡರ್ ನಲ್ಲಿ ಯಾರೆಲ್ಲ ಯಾವ ಸ್ಥಾನದಲ್ಲಿ ಕಾಣ ಸಿಗ್ತಾ ಇದ್ದಾರೆ, ಕಾವ್ಯ ಅವರು ತಮ್ಮ ಮೂರನೇ ಸ್ಥಾನವನ್ನ ಕಳೆದುಕೊಂಡ್ರ, ಧ್ರುವಂತ ಮತ್ತೆ ಅಶ್ವಿನಿ ಅವರಿಗೆ ಇಷ್ಟರ ಮಟ್ಟಿಗೆ ಸಪೋರ್ಟ್ ಸಿಗ್ತಾ ಇರೋದಕ್ಕೆ ಕಾರಣ ಏನು, ಇಷ್ಟು ವಿಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಂದು ವಾರದ ಡಬಲ್ ಎಲಿಮಿನೇಷನ್ ಅಲ್ಲಿ ಒಂದಾಗಿ ರಾಶಿಕಾ ಅವರ ಎಲಿಮಿನೇಷನ್ ಅಂತೂ ಪಕ್ಕ ಇರುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಈ ಒಂದು ವಾರದ ವೋಟಿಂಗ್ ಪೋಲ್ಸ್ ಪ್ರಾರಂಭವಾದಾಗಲಿಂದಲೂ ಸಹನು ರಾಶಿಕಾ ಅವರಿಗೆ ಏಳುಕೊಳ್ಳುವ ಮಟ್ಟಿಗೆ ಎಲ್ಲೂ ಸಹ ಏರಾಗಿದ್ದು ಕಾಣ್ಲೇ ಇಲ್ಲ. ವೋಟಿಂಗ್ ಆರ್ಡರ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಬಾಟಮ್ ನಲ್ಲಿ ರಾಶಿಕಾ ಅವರು ನಮ್ಗೆ ಕಾಣ ಸಿಗ್ತಾ ಇದ್ದಾರೆ. ಬಟ್ ನಿಜ ಹೇಳ್ಬೇಕು, ಬಿಗ್ ಬಾಸ್ ಸೀಸನ್ 12 ಅಂತ ತಗೊಂಡಾಗ ಎಸ್ಪೆಷಲಿ ಟಾಸ್ಕ್ ಗಳ ವಿಚಾರದಲ್ಲಿ ರಾಶಿಕಾ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಬಿಗ್ ಬಾಸ್ ಮನೆಯ ಫೀಮೇಲ್ ಕಂಟೆಸ್ಟೆಂಟ್ ಗಳ ಪೈಕಿ one of the strongest contestant Rashika ಅಂತಾನೆ ಹೇಳ್ಬೋದು. ಬಟ್ ಇಷ್ಟರ ಮಟ್ಟಿಗೆ ಅದ್ಭುತವಾಗಿ ಟಾಸ್ಕ್ ನಲ್ಲಿ ಆಡಿದ್ರು ಸಹ ಯಾಕೆ ಜನಗಳ ಮೆಚ್ಚುಗೆ ಪಡ್ಕೊಳಕ್ ಆಗಿಲ್ಲ, ವೋಟಿಂಗ್ ಆರ್ಡರ್ ನಲ್ಲಿ ಯಾಕೆ ತೀರಾ ಕಡಿಮೆ ಸ್ಥಾನದಲ್ಲಿ ಕಾಣಿಸ್ತಾ ಇದ್ದಾರೆ ಅಂದ್ರೆ ಕೆಲವೊಂದು ಸ್ಥಳಗಳಲ್ಲಿ ಮಾತಾಡಿದಂತ ಪದಬಳಕೆಗಳಾಗಿರ್ಬೋದು, ವ್ಯಕ್ತಿತ್ವದ ವಿಚಾರದಲ್ಲಿ ಅವರನ್ನು ಅವರು ತೋರಿಸ್ಕೊಂಡ ರೀತಿ ಆಗಿರ್ಬೋದು, ಜನಗಳಿಗೆ ಅಷ್ಟರ ಮಟ್ಟಿಗೆ ಕನೆಕ್ಟ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಕೆಲವೊಂದು ಸ್ಥಳಗಳಲ್ಲಿ ವ್ಯಕ್ತಿತ್ವದ ವಿಚಾರದಲ್ಲಿ, ಮಾತುಗಳ ವಿಚಾರದಲ್ಲಿ ರಾಶಿಕರು ಸ್ವಲ್ಪ ಕೇರ್ಫುಲ್ ಆಗಿ ಬಿಹೇವ್ ಮಾಡಿದ್ರೆ ಅವರು ಆಡದಂತ ಟಾಸ್ಕ್ ಗಳ ರೀತಿಗೆ 100% ಟಾಪ್ 3 ಅಥವಾ ಟಾಪ್ 4 ಗೆ ಬರುವಂತ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಟಾಸ್ಕ್ ಗಳನ್ನ ಆಡ್ಕೊಳ್ತಾ ಬಂದಿದ್ರು. ಸೊ ಸದ್ಯಕ್ಕೆ ಈಗ ಬಾಟಮ್ ನಲ್ಲಿ ಕಾಣಿಸ್ಕೊಳ್ತಾ ಇದಾರೆ. ಎಲಿಮಿನೇಷನ್ ಹೊಸ್ತಲಲ್ಲಿ ಬಂದು ರಾಶಿಕಾ ಅವರು ನಿಂತ್ಕೊಂಡಿದ್ದಾರೆ. ಈ ಒಂದು ವಾರದ ಎಲಿಮಿನೇಷನ್ ಅಲ್ಲಿ ರಾಶಿಕಾ ಅವರು ಇರ್ತಾರೆ ಅಂತ ನಾವು ಈಸಿಯಾಗಿ ಗೆಸ್ಸು ಸಹ ಮಾಡ್ಬೋದು. ಆರನೇ ಸ್ಥಾನದಲ್ಲಿ ನಮ್ಗೆ ಮ್ಯೂಟಂಟ್ ರಘು ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಮ್ಯೂಟಂಟ್ ರಘು ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ಸಿಕ್ಕಾಪಟ್ಟೆ ಬ್ಲಾಸ್ಟ್ ಆಗಿ ಬಂದ್ರು. ಅಶ್ವಿನಿ ಗೌಡ ಅವ್ರ ಮೇಲೆ ಜಗಳ ಮಾಡ್ಕೊಂಡಾಗಿರ್ಬೋದು, ನಂತರ ಟಾಸ್ಕ್ ಗಳ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಡಿದ್ದಾಗಿರ್ಬೋದು, ತುಂಬಾನೇ ಜನಗಳ ಮೆಚ್ಚುಗೆ ಸಹ ಪಡ್ಕೊಂಡ್ರು. ಬಟ್ ಕಳೆದ 2 ವಾರಗಳಿಂದ ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ಬಿಟ್ರು. ಅವರಲ್ಲಿ ಒಂದು ಕನ್ಫ್ಯೂಷನ್ ಬಂದ್ಬಿಡ್ತು, ನಾನು ಏನ್ ಆಟ ಆಡ್ತಾ ಇದೀನಿ, ನಾನು ಯಾಕೆ ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ, ನಾನು ಬಿಗ್ ಬಾಸ್ ಮನೇಲಿ ಉಳ್ಕೊಳ್ತೀನ ಹೋಗ್ತೀನಿ ಅನ್ನೋ ಡೌಟ್ ಅವ್ರ ಮೇಲೆ ಅವ್ರಿಗೇನ ಬಂದ್ಬಿಡ್ತು. ಅದು ಎಲ್ಲೋ ವೀಕ್ಷಕರಿಗೆ ಇಷ್ಟ ಆದಂಗೆ ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ರಘು ಅವ್ರ ಮೇಲೆ ರಘು ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂದಾಗ ನಾವ್ಯಾಕೆ ವೋಟ್ ಮಾಡುವ ಅನ್ನೋ ಭಾವನೆಗೆ ಇಲ್ಲಿ ಬಂದ್ಬಿಟ್ಟಿದ್ದಾರೆ ವೀಕ್ಷಕರು. ಎಸ್ಪೆಷಲಿ ಈ ಒಂದು ವಾರ ಧ್ರುವಂತು ಮತ್ತೆ ಅಶ್ವಿನಿ ಅವರ ಆಟ ಸಹ ಅದ್ಭುತವಾಗಿದ್ದಿದ್ರಿಂದ ಇಲ್ಲಿ ರಘು ಅವ್ರಿಗೆ ಸ್ವಲ್ಪ ಪೆಟ್ಟು ಬಿತ್ತು ಅಂತ ಹೇಳ್ಬೋದು. ಸದ್ಯಕ್ಕೆ ರಘು ಅವ್ರಿಗೆ 11.47% ಅಷ್ಟು ವೋಟಿಂಗ್ ನ ನಡೀತಾ ಇದೆ. ರಘು ಅವ್ರು ಬಂದು ಇಲ್ಲಿ ಡೇಂಜರ್ ಝೋನ್ ನಲ್ಲಿ ಕುತ್ಕೊಂಡಿದ್ದಾರೆ. ಸೊ ಈ ಒಂದು ವಾರದ ಎಲಿಮಿನೇಷನ್ ನಲ್ಲಿ ಇವ್ರ ಕುತ್ತಿಗೆ ಮೇಲೆ ಸಹ ಒಂದು ಎಲಿಮಿನೇಷನ್ ಕತ್ತಿ ಅನ್ನೋದು ಬಂದು ಕೂತಿದೆ. ಅಂಡ್ ಐದನೇ ಸ್ಥಾನದಲ್ಲಿ ನಮ್ಗೆ ಧ್ರುವಂತ್ ಅವರು ಕಾಣ ಸಿಗ್ತಾ ಇದ್ದಾರೆ. ಧ್ರುವಂತ್ ಅವರು ಯಾವಾಗ ಬೇಕಾದ್ರೂ ನಾಲ್ಕನೇ ಸ್ಥಾನಕ್ಕೆ ಬರಬಹುದು. ಈ ಒಂದು ವಾರದ ವೋಟಿಂಗ್ ರಿಸಲ್ಟ್ ನಲ್ಲಿ ಯಾರಿಗಾದ್ರೂ ವೋಟಿಂಗ್ ನಲ್ಲಿ ಇನ್ಕ್ರೀಸ್ ಆಗ್ತಾನೆ ಬರ್ತಾ ಇದೆ, ಎಲ್ಲೂ ಸಹ ಡೌನ್ ಆಗ್ತಾ ಇಲ್ಲ ಅಂದ್ರೆ ಅದರಲ್ಲಿ ಮುಖ್ಯವಾಗಿ ನಾವು ಪರಿಗಣನೆ ತಗೊಳ್ಬೇಕಾಗಿರೋದು ಧ್ರುವಂತ್ ಮತ್ತೆ ಅಶ್ವಿನಿ ಅವರ ಹೆಸರು. ಇವರು ಡೇ ಬೈ ಡೇ ತಮ್ಮ ವೋಟಿಂಗ್ ಆರ್ಡರ್ ಅಥವಾ ವೋಟಿಂಗ್ ರಿಸಲ್ಟ್ ನ ಒಂದು ಫಲಿತಾಂಶ ಏನಿದೆ ಅಟ್ಲೀಸ್ಟ್ 0.1% ಆದ್ರೂ ಆಗ್ಲಿ ಇವರು ಒಂದು ವೋಟಿಂಗ್ ಆರ್ಡರ್ ನಲ್ಲಿ ಇನ್ಕ್ರೀಸ್ ಆಗ್ತಾನೆ ಬರ್ತಾ ಇದೆ. ಸೊ ಸದ್ಯಕ್ಕಾದ್ರೆ ನಾವು ನೋಡೋದಾದ್ರೆ 13.51% ಅಷ್ಟು ವೋಟಿಂಗ್ ಇಲ್ಲಿ ಧ್ರುವಂತ್ ಅವರಿಗೆ ನಡೀತಾ ಇದೆ. ತುಂಬಾ ಅದ್ಭುತವಾದಂತ ವೋಟಿಂಗ್ ಅಂತಾನೆ ಹೇಳ್ಬೋದು. ಈಗ ಸಿಕ್ಕಾಪಟ್ಟೆ ಶಾಕಿಂಗ್ ಆಗಿರೋ ವಿಚಾರ ಏನಪ್ಪಾ ಅಂದ್ರೆ ಮೂರನೇ ಸ್ಥಾನದಲ್ಲೇ ಬರ್ತಾ ಇದ್ದಂತ ಕಾವ್ಯ ಅವರ ವೋಟಿಂಗ್ ಈಗ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಸೊ ಯಾವಾಗ ಬೇಕಾದ್ರೂ ಧ್ರುವಂತ್ ಅವ್ರು ಕಾವ್ಯ ಅವ್ರನ್ನ ಬೀಟ್ ಮಾಡೋದು. ಇವತ್ತು ಸಂಜೆವರೆಗೂ ಸಹ ವೋಟಿಂಗ್ ಪೋಲ್ಸ್ ಓಪನ್ ಇರುತ್ತೆ. ಸೊ ಸದ್ಯಕ್ಕಾದ್ರೆ ನಮ್ಗೆ ಇಲ್ಲಿ ಐದನೇ ಸ್ಥಾನದಲ್ಲಿ ಧ್ರುವಂತ್ ಅವ್ರು ಕಾಣ ಸಿಗ್ತಾ ಇದಾರೆ. ನಾಲ್ಕನೇ ಸ್ಥಾನದಲ್ಲಿ ಕಾವ್ಯ ಅವರು ಸಿಗ್ತಾ ಇದಾರೆ. ಕಾವ್ಯ ಅವರು ಅವರ ಸ್ಥಾನವನ್ನು ಈ ಒಂದು ವಾರ ಕಳ್ಕೊಳ್ಳೋದಕ್ಕೆ ಕಾರಣ ಏನು? ನಿಮ್ಮ ಅನಿಸಿಕೆ ಪ್ರಕಾರ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ವೋಟಿಂಗ್ ಪೋಲ್ ಅಂತ ಓಪನ್ ಆದಾಗ ಮೂರನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾ ಬರ್ತಾ ಇದ್ರು. ಬಟ್ ಈಗ ಅಶ್ವಿನಿ ಗೌಡ ಅವರು ಅವರನ್ನ ಬೀಟ್ ಮಾಡಿದ್ದಾರೆ. ಸದ್ಯಕ್ಕೆ ಕಾವ್ಯ ಅವರಿಗೆ ಬರ್ತಾ ಇರೋ ವೋಟಿಂಗ್ ಪರ್ಸೆಂಟೇಜ್ ಎಷ್ಟು ಅಂತ ನಾವು ನೋಡೋದಾದ್ರೆ 13.97% ವೋಟಿಂಗ್ ಇಲ್ಲಿ ಕಾವ್ಯ ಅವರಿಗೆ ಬರ್ತಾ ಇದೆ. ಸೊ ಕಾವ್ಯ ಅವರ ವೋಟಿಂಗ್ ಪದೇ ಪದೇ ಡಿಕ್ರೀಸ್ ಆಗ್ತಾನೆ ಬರ್ತಾ ಇದೆ, ಕಡಿಮೆ ಆಗ್ತಾನೆ ಬರ್ತಾ ಇದೆ. ಅಂಡ್ ಇಲ್ಲಿ ಧ್ರುವಂತ್ ಮತ್ತೆ ಕಾವ್ಯ ಅವರ ಒಂದು ವೋಟಿಂಗ್ ಪರ್ಸೆಂಟೇಜ್ ಏನಂದ್ರೆ ತೀರಾ ಹತ್ರಕ್ಕೆ ಬಂದಿದೆ. ಧ್ರುವಂತ್ ಅವ್ರು ಬೇಕಾದ್ರೂ ಇಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬರ್ಬೋದು. ಅಂಡ್ ಮೂರನೇ ಸ್ಥಾನದಲ್ಲಿ ನಮ್ಗೆ ಆಶ್ಚರ್ಯ ರೀತಿಯಲ್ಲಿ ಅಶ್ವಿನಿ ಗೌಡರು ಕಾಣಿಸ್ಕೊಳ್ತಾ ಇದ್ದಾರೆ. ಅಶ್ವಿನಿ ಗೌಡರಿಗೆ ಇಷ್ಟರ ಮಟ್ಟಿಗೆ ಜನ ಬೆಂಬಲ ಸಿಗುತ್ತೆ ಅಂತ ಯಾರು ಸಹ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿರಲ್ಲ. ಯಾಕೆ ಅಂದ್ರೆ ಕೆಲವೊಂದು ಪದ ಬಳಕೆಗಳ ವಿಚಾರದಲ್ಲಾಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ವಿಲನಿ ರೀತಿಯಲ್ಲಿ ತೋರಿಸ್ಕೊಂಡಿದ್ರು ತಮ್ಮಂತ ಅಶ್ವಿನಿ ಗೌಡ ಅವರು. ಬಟ್ ಅಶ್ವಿನಿ ಗೌಡರು ಆ ಟಾಸ್ಕ್ ಆಡುವಂತ ರೀತಿ ಆಗಿರ್ಬೋದು, ಏಜ್ ಅಲ್ಲಿ ಸ್ವಲ್ಪ ದೊಡ್ಡವರಾದ್ರೂ ಸಹ ಅಲ್ಲಿ ಯಂಗ್ ಫಿಮೇಲ್ ಕಂಟೆಸ್ಟೆಂಟ್ ಫೈಟ್ ಕೊಡ್ತಾರೋ ರೀತಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಜನಗಳ ಅಭಿಪ್ರಾಯದಲ್ಲಿ ಪಾಸಿಟಿವ್ ಆಗಿ ಟರ್ನ್ ಓವರ್ ಆಯ್ತು ಈ ಒಂದು ವಾರ. ಅದೇ ಒಂದು ರಿಸಲ್ಟ್ ಇಲ್ಲಿ ವೋಟಿಂಗ್ ನಲ್ಲಿ ಸಹ ನಮಗೆ ಕಾಣ ಸಿಗ್ತಾ ಇದೆ. ಸದ್ಯಕ್ಕೆ ಅಶ್ವಿನಿ ಗೌಡ ಅವರಿಗೆ 14.74% ಅಷ್ಟು ವೋಟಿಂಗ್ ನಡೀತಾ ಇದೆ. ತುಂಬಾ ಅದ್ಭುತವಾದಂತ ವೋಟಿಂಗ್ ಪರ್ಸೆಂಟೇಜ್ ಅಂತ ಹೇಳ್ಬೋದು. ಟಾಪ್ 3 ಅಥವಾ ಟಾಪ್ 4 ಏನ್ ಫಿನಾಲೆ ಕೂತ್ಕೊಳ್ತಾರೆ, ಈ 4 ಅಥವಾ 3 ಕಂಟೆಸ್ಟೆಂಟ್ ಪೈಕಿ ಅಶ್ವಿನಿ ಗೌಡ ಅವರ ಹೆಸರು ಸಹ ಇರುತ್ತೆ ಅಂತ ನಾವು ಈಸಿಯಾಗೇನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಜನ ಬೆಂಬಲ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಸಿಗ್ತಾ ಇದೆ. ಅಂಡ್ ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮುಂದುವರಿತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರ ವೋಟಿಂಗ್ ಪರ್ಸೆಂಟೇಜ್ ಎಲ್ಲೂ ಸಹ ಡಿಕ್ರೀಸ್ ಆಗ್ತಾನೆ ಇಲ್ಲ. ಅವರನ್ನ ಇಷ್ಟಪಡ್ತಾ ಇರುವಂತ ಫಿಮೇಲ್ ಕಂಟೆಸ್ಟೆಂಟ್, ಫ್ಯಾಮಿಲಿ ಆಡಿಯನ್ಸ್ ಅವರಿಗೆ ವೋಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಸದ್ಯಕ್ಕೆ 16.13% ವೋಟಿಂಗ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ನಡೀತಾ ಇದೆ. ಸೊ ಟಾಪ್ 1 ಅಥವಾ ಟಾಪ್ 2 ರನ್ನರ್ಸ್ ವಿನ್ನರ್ಸ್ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸಹ ಇರ್ಬೋದು, ಇದ್ದೇ ಇರ್ತಾರೆ ಅನ್ನೋದು ಈ ಒಂದು ಮೂಲಕ ನಮ್ಗೆ ಅರ್ಥ ಆಗ್ತಾ ಇದೆ. ಅಂಡ್ ನಂಬರ್ 1 ಪೊಸಿಷನ್ ಅಲ್ಲಿ ಗಿಲ್ಲಿ ಅವರೇ ಮುಂದುವರಿತಾ ಇದ್ದಾರೆ. ಗಿಲ್ಲಿ ಅವ್ರನ್ನ ಯಾರು ಸಹ ಟಚ್ ಮಾಡಕ್ಕೆ ಆಗ್ತಾನೆ ಇಲ್ಲ. ಅಷ್ಟರ ಮಟ್ಟಿಗೆ ವೋಟಿಂಗ್ ಅನ್ನೋದು ಸಿಕ್ಕಾಪಟ್ಟೆ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಕೆಲವೊಂದು ಪೋಸ್ಟ್ ನಲ್ಲಿ ನೋಡ್ಬೇಕಾದ್ರೆ ಗಿಲ್ಲಿ ಅವ್ರಿಗೆ ಆಲ್ಮೋಸ್ಟ್ 40%, 35% ವೋಟಿಂಗ್ ಸಹ ನಡೀತಾ ಇದೆ. ಅಷ್ಟರ ಮಟ್ಟಿಗೆ ಜನ ಬೆಂಬಲವನ್ನ ಇಲ್ಲಿ ಗಿಲ್ಲಿ ಅವರು ಪಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ನಾವು ನೋಡೋದಾದ್ರೆ ಓವರ್ ಅಲ್ಲಿ ಗಿಲ್ಲಿ ಅವ್ರಿಗೆ 22.34% ವೋಟಿಂಗ್ ನಡೀತಾ ಇದೆ. ಅದ್ಭುತವಾದಂತ ವೋಟಿಂಗ್ ಅಂತಾನೆ ಹೇಳ್ಬೋದು. ಇಷ್ಟು ಸೀಸನ್ ಗಳ ಪೈಕಿ ವಿನ್ನರ್ ಒನ್ ಸೈಡೆಡ್ ಆಗಿ ವಿನ್ನರ್ ಯಾವ ಸೀಸನ್ ನಮ್ಗೆ ಕಾಣಸಿಕ್ಕಿರಲಿಲ್ಲ. ಈ ಒಂದು ಸೀಸನ್ ಅಲ್ಲಿ ಒನ್ ಸೈಡೆಡ್ ವಿನ್ನರ್ ಆಗಿ ಗಿಲ್ಲಿ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ಅಷ್ಟು ಅದ್ಭುತವಾದಂತ ವೋಟಿಂಗ್ ಇಲ್ಲಿ ಗಿಲ್ಲಿ ಅವ್ರಿಗೆ ನಡೀತಾ ಇದೆ. ಸೊ ಸದ್ಯಕ್ಕಾದ್ರೆ ವೋಟಿಂಗ್ ಅಪ್ಡೇಟ್ ಈ ತರ ಇದೆ. ಇವತ್ತಿನ ಸಂಜೆ ಅಪ್ಡೇಟ್ ಅಲ್ಲಿ ನಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗೋಗುತ್ತೆ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಷನ್ ಆಗೋಗ್ತಾರೆ ಅಂಡ್ ಟಾಪ್ 3 ಅಲ್ಲಿ ಯಾರು ಕಾಣಿಸ್ಕೊಳ್ತಾರೆ ಅಂತ. ಈ ಒಂದು ವಾರದ ಟಾಪ್ 3 ವೋಟಿಂಗ್ ಆರ್ಡರ್ ಏನಿರುತ್ತೆ ಅದೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಈ ಒಂದು ವಾರದ ಎಲಿಮಿನೇಷನ್ ಅಥವಾ ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಧನುಷ್ ನ ಹೊರತುಪಡಿಸಿ ಮನೇಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಸಹ ಇದಾರೆ. ಸೊ ಈ ವೀಕ್ ಏನೊಂದು ಆರ್ಡರ್ ಅಥವಾ ಒಂದು ವೋಟಿಂಗ್ ಪರ್ಸೆಂಟೇಜ್ ಅಂತ ಬರುತ್ತೆ, ನೆಕ್ಸ್ಟ್ ವೀಕ್ ಸಹ ಅದೇ ವೋಟಿಂಗ್ ಪರ್ಸೆಂಟೇಜ್ ನಮ್ಗೆ ಟಾಪ್ 5 ಅಥವಾ ಟಾಪ್ 6 ನ ನಿರ್ಧಾರ ಮಾಡುವಂತ ಒಂದು ವೋಟಿಂಗ್ ಆರ್ಡರ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ಇರುವಂತ ಅಪ್ಡೇಟ್ ಇದು. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ thank you, ಧನ್ಯವಾದಗಳು.